ಪಾಕಿಸ್ತಾನದ ಜೊತೆ ಎಲ್ಲ ವ್ಯಾಪಾರ ವ್ಯವಹಾರ ಬಂದ್ ಮಾಡಿದೆ ಭಾರತ. ಪಾಕಿಸ್ತಾನದಿಂದ ಎಲ್ಲ ಆಮದು ವ್ಯವಹಾರಕ್ಕೆ ಮೋದಿ ಸರ್ಕಾರ ಬ್ರೇಕ್ ಹಾಕಿದೆ. ಪಾಕಿಸ್ತಾನಕ್ಕೆ ಯಾವುದೇ ಸರಕುಗಳನ್ನ ರಫ್ತು ಮಾಡದಂತೆ ನಿರ್ಧಾರ ತೆಗೆದುಕೊಂಡಿದೆ. ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಪಾಕ್ ಜೊತೆಗಿನ ವ್ಯಾಪಾರ ಸಂಬಂಧಕ್ಕೆ ಬ್ರೇಕ್ ಬಿದ್ದಿದೆ. ವಿದೇಶಿ ವ್ಯಾಪಾರಗಳ ವ್ಯವಹಾರಗಳ ನಿರ್ದೇಶನಾಲಯದ ಆದೇಶ ತಕ್ಷಣದಿಂದ ಜಾರಿ. ನೇರ ವ್ಯಾಪಾರ ಇಲ್ಲ ಮತ್ತು ಪರೋಕ್ಷ ವ್ಯಾಪಾರ ಇಲ್ಲ, ಎರಡಕ್ಕೂ ಭಾರತದಿಂದ ಈಗ ಬ್ರೇಕ್ ಬಿದ್ದಿದೆ. ಇದರಿಂದಾಗಿ ಶ್ರೀಲಂಕಾ, ಯುಎಇ, ಸಿಂಗಾಪುರದಿಂದ ಪರೋಕ್ಷ ವ್ಯಾಪಾರನೂ ಬಂದ್ ಆಗಿದೆ. ರಾಷ್ಟ್ರೀಯ ಭದ್ರತೆ ದೃಷ್ಟಿಯಿಂದ ಪಾಕ್ ಜೊತೆಗೆ ವ್ಯಾಪಾರ ಬಂದ್ ಅಂತ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಕೇವಲ ನೇರ ವ್ಯಾಪಾರ ಅಲ್ಲ, ಪರೋಕ್ಷ ವ್ಯಾಪಾರದಲ್ಲೂ ಕೂಡ, ಪರೋಕ್ಷ ವ್ಯವಹಾರದಲ್ಲೂ ಕೂಡ ಫುಲ್ ಸ್ಟಾಪ್ ಇಡಲಾಗಿದೆ. ಶ್ರೀಲಂಕಾ, ಯುಎಇ, ಸಿಂಗಾಪುರದಿಂದ ಪರೋಕ್ಷವಾಗಿ ವ್ಯಾಪಾರವೂ ಕೂಡ ಬಂದ್ ಆಗಿದ್ದು, ರಾಷ್ಟ್ರೀಯ ಭದ್ರತೆ ದೃಷ್ಟಿಯಿಂದ ಪಾಕ್ ಜೊತೆಗೆ ವ್ಯಾಪಾರ ಬಂದ್ ಮಾಡೋದಕ್ಕೆ ತಕ್ಷಣವೇ ಸರ್ಕಾರ ನಿರ್ಧಾರ ತಗೊಂಡಿದೆ. ಇದರಿಂದ ಆಗುವ ಎಫೆಕ್ಟ್ ಯಾವ ಯಾವುದರ ಮೇಲೆ? ಸಿಮೆಂಟ್, ಬಟ್ಟೆ, ಔಷಧಿ, ಕೃಷಿ ಉತ್ಪನ್ನಗಳು ಪಾಕ್ಗೆ ರಫ್ತು ಮಾಡ್ತಾ ಇತ್ತು ಭಾರತ, ಅದಕ್ಕೀಗ ಬ್ರೇಕ್. ಪುಲ್ವಾಮಾ ದಾಳಿಯ ನಂತರ ಪಾಕ್ ಮೇಲೆ ಶೇಕಡ ಇನ್ನೂರರಷ್ಟು ತೆರಿಗೆಯನ್ನ ಭಾರತ ವಿಧಿಸಿತ್ತು. ಪುಲ್ವಾಮಾ ಘಟನೆ ನಂತರ ಪಾಕ್ನಿಂದ ಭಾರತಕ್ಕೆ ರಫ್ತು ಬಹುತೇಕ ಇಳಿಕೆಯಾಗ್ಬಿಟ್ಟಿತ್ತು. ಪಾಕ್ಗೆ ಭಾರತ ಒಂದು ಪಾಯಿಂಟ್ ಒಂದು ಬಿಲಿಯನ್ ರಫ್ತು ಮಾಡ್ತಾ ಇತ್ತು. ಪಾಕ್ನಿಂದ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಡಾಲರ್ ರಫ್ತಾಗ್ತಾ ಇತ್ತು. ನೇರ ಮತ್ತು ಪರೋಕ್ಷ ವ್ಯವಹಾರಕ್ಕೆ ಭಾರತ ಸರ್ಕಾರ ಈಗ ಬ್ರೇಕ್ ಹಾಕಿದೆ. ಅದರ ಬಗೆಗಿನ ಸರ್ಕಾರದ ಆದೇಶನ ನಮ್ಮ ವಿಂಡೋದಲ್ಲಿ ನೀವು ನೋಡ್ತಾ ಇದ್ದೀರಾ, ನಮ್ಮ ಸ್ಕ್ರೀನ್ನ ವಿಂಡೋದಲ್ಲಿ ನೀವು ನೋಡ್ತಾ ಇದ್ದೀರಾ. ಪಾಕ್ ಜೊತೆಗಿನ ಎಲ್ಲ ವ್ಯಾಪಾರ ವ್ಯವಹಾರಗಳಿಗೂ ಮೋದಿ ಸರ್ಕಾರ ಈಗ ಬ್ರೇಕ್ ಹಾಕಿದೆ. ಸಿಮೆಂಟು, ಬಟ್ಟೆ, ಔಷಧ, ಕೃಷಿ ಉತ್ಪನ್ನಗಳು ಪಾಕ್ಗೆ ಭಾರತ ರಫ್ತು ಮಾಡ್ತಾ ಇತ್ತು. ಆದ್ರೆ ಪುಲ್ವಾಮಾ ದಾಳಿಯ ನಂತರ ಪಾಕ್ ಮೇಲೆ ಶೇಕಡ ಇನ್ನೂರರಷ್ಟು ಭಾರತ ತೆರಿಗೆ ವಿಧಿಸಿರುತ್ತೆ. ಪುಲ್ವಾಮಾ ಘಟನೆಯ ನಂತರ ಪಾಕ್ನಿಂದ ಭಾರತಕ್ಕೆ ರಫ್ತಾಗ್ತಾ ಇದ್ದ ಸರಕುಗಳ ಸಂಖ್ಯೆಯಲ್ಲಿ ಬಹುತೇಕ ಇಳಿಮುಖ ಆಗಿತ್ತು. ಪಾಕ್ಗೆ ಭಾರತ ಒಂದು ಪಾಯಿಂಟ್ ಒಂದು ಬಿಲಿಯನ್ ರಫ್ತು ಮಾಡ್ತಾ ಇದ್ರೆ ಪಾಕ್ನಿಂದ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಡಾಲರ್ ರಫ್ತಾಗ್ತಾ ಇತ್ತು. ಈಗ ಎಲ್ಲದಕ್ಕೂ ಬ್ರೇಕ್. ಪರೋಕ್ಷ, ನೇರ ಎಲ್ಲ ವ್ಯಾಪಾರ ವ್ಯವಹಾರಗಳು ಕೂಡ ಬಂದ್.
ಪಾಕಿಸ್ತಾನದ ಜೊತೆಗಿನ ಪರೋಕ್ಷ ವ್ಯಾಪಾರ ರದ್ದು ಮಾಡಿದೆ ಭಾರತ. ಭಾರತ ಪಾಕ್ ಮಧ್ಯೆ ಮೂರನೇ ದೇಶದ ಮೂಲಕ ಹತ್ತು ಬಿಲಿಯನ್ ವ್ಯಾಪಾರ. ಶ್ರೀಲಂಕಾ, ಯುಎಇ, ಸಿಂಗಾಪುರದ ಮೂಲಕ ವ್ಯಾಪಾರ ನಡೀತಾ ಇತ್ತು. ಮೂರನೇ ರಾಷ್ಟ್ರಗಳ ಮೂಲಕ ಭಾರತದ ವಸ್ತುಗಳ ಮೇಲೆ ಪಾಕ್ ಅವಲಂಬಿತವಾಗಿತ್ತು. ಈಗ ನೆರೆ ದೇಶಗಳಿಂದ ಭಾರತದ ವಸ್ತುಗಳನ್ನ ಪಾಕ್ ಆಮದು ಮಾಡಿಕೊಳ್ತಾ ಇತ್ತು. ಪರೋಕ್ಷ ರಫ್ತು ಮಾಡೋ ಕಂಪನಿಗಳ ಜೊತೆ ವ್ಯವಹಾರ ಬಂದ್ಗೆ ಸೂಚನೆ ನೀಡಲಾಗಿದೆ. ಭಾರತದ ವಸ್ತುಗಳಿಗೆ ಲೇಬಲ್ ಬದಲಿಸಿ ಪಾಕ್ಗೆ ರಫ್ತು ಮಾಡಲಾಗ್ತಾ ಇತ್ತು. ಭಾರತದಿಂದ ತರಿಸ್ಕೊಂಡು ಪಾಕಿಸ್ತಾನಕ್ಕೆ ರಫ್ತು ಮಾಡಲಾಗ್ತಾ ಇತ್ತು. ಅಕ್ರಮವಾಗಿ ಪಾಕ್ಗೆ ರಫ್ತು ಮಾಡಲಾಗ್ತಾ ಇದ್ದ ವ್ಯವಹಾರದ ಮೇಲೆ ಕಣ್ಣಿಡಲಾಗಿದೆ. ಯಾವುದೇ ವ್ಯಾಪಾರ ನಡೆಸಬಾರದು ಅಂತ ಯಾರ್ಯಾರು ರಫ್ತು ಮಾಡ್ತಾ ಇದ್ವೋ, ಯಾವ ಯಾವ ಕಂಪನಿಗಳ ರಫ್ತು ಮಾಡ್ತಾ ಇದ್ವೋ ಆ ಕಂಪನಿಗಳಿಗೆ ಈಗ ಸೂಚನೆ ಹೊರಟಿದೆ. ಈ ಹಿಂದೆ ಭಾರತದ ವಸ್ತುಗಳು ನೇರವಾಗಿ ಪಾಕಿಸ್ತಾನಕ್ಕೆ ರಫ್ತಾಗ್ತಾ ಇರಲಿಲ್ಲ. ಭಾರತದಿಂದ ವಸ್ತುಗಳನ್ನ ಆಮದು ಮಾಡಿಕೊಂಡು ಅದರ ಲೇಬಲ್ಗಳನ್ನ ಚೇಂಜ್ ಮಾಡಿ ಪಾಕಿಸ್ತಾನಕ್ಕೆ ಅದನ್ನ ರಫ್ತು ಮಾಡ್ತಾ ಇದ್ರು. ಪರೋಕ್ಷವಾಗಿ ಈ ವ್ಯಾಪಾರದಿಂದ ಪಾಕ್ ಆ ಸರಕುಗಳ ಮೇಲೆ ಅವಲಂಬಿತವಾಗಿತ್ತು. ಈಗ ಆ ಎಲ್ಲ ಕಂಪನಿಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಭಾರತದ ವಸ್ತುಗಳಿಗೆ ಲೇಬಲ್ ಬದಲಿಸಿ ಪಾಕ್ಗೆ ಯಾವ ಯಾವ ಕಂಪನಿಗಳ ರಫ್ತು ಮಾಡ್ತಾ ಇದ್ವೋ ಆ ಕಂಪನಿಗಳ ಮೇಲೆ ಈಗ ಕಣ್ಣಿಡಲಾಗಿದೆ. ಅಂತಹ ಯಾವುದೇ ವ್ಯಾಪಾರ ಇನ್ನು ನಡೆಸಬಾರದು ಅಂತ ರಫ್ತುದಾರರಿಗೆ ಸೂಚನೆ ನೀಡಲಾಗಿದೆ. ಮೂರನೇ ದೇಶದ ಸಹಾಯದಿಂದ ಭಾರತದ ವಸ್ತುಗಳು ಪಾಕ್ಗೆ ರಫ್ತಾಗ್ತಾ ಇದ್ವು, ಈಗ ಅದಕ್ಕೆ ಬ್ರೇಕ್ ಬಿದ್ದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.